ನಮಸ್ಕಾರ ಸ್ನೇಹಿತರೆ, IRCTC ಮತ್ತು ಕರ್ನಾಟಕ ಸರ್ಕಾರದ ವತಿಯಿಂದ Kashi Darshan 9 ದಿನಗಳ ಪ್ರವಾಸವನ್ನ ಆಯೋಜಿಸಲಾಗಿದೆ. ಕರ್ನಾಟಕ ಸರ್ಕಾರದ ವತಿಯಿಂದ 7,500ಗಳನ್ನ ಸಬ್ಸಿಡಿ ನೀಡಲಾಗ್ತಿದೆ. ಉಳಿದ ಮೊತ್ತವನ್ನ ಯಾತ್ರಿಗಳು ಭರಿಸಿ ಈ ಪ್ರವಾಸವನ್ನ ಕೈಗೊಳ್ಳಬಹುದು. ಕರ್ನಾಟಕ ಭಾರತ್ ಗೌರವ್ Kashi Darshan ಯಾತ್ರೆ ವಾರಣಾಸಿಯಲ್ಲಿ ತುಳಸಿ ಮಾನಸ ಟೆಂಪಲ್, ಸಂಕಟ್ ಮೋಚನ ಹನುಮ ಟೆಂಪಲ್, ಕಾಶಿ ವಿಶ್ವನಾಥ ಟೆಂಪಲ್, ಗಂಗಾ ಆರತಿ, ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿ ಟೆಂಪಲ್, ಪ್ರಯಾಗ್ರಾಜಲ್ಲಿ ಹನುಮ ಟೆಂಪಲ್ ಮತ್ತು ಗಂಗೆ ಸ್ಥಾನ, ಈ ಎಲ್ಲ ಪ್ರವಾಸಿ ಸ್ಥಳಗಳನ್ನ ಈ ಯಾತ್ರೆ ಒಳಗೊಂಡಿದೆ. ಯಾತ್ರಿಗಳು ರಿಯಾಯಿತಿ ದರದಲ್ಲಿ ಈ ಪ್ರವಾಸವನ್ನ ಕೈಗೊಳ್ಳಬಹುದು. ಈ ಪ್ರವಾಸವು 9 ದಿನಗಳ ರೈಲಿನ ಪ್ರವಾಸವಾಗಿರ್ತದೆ. ಈ ವಿಡಿಯೋದಲ್ಲಿ Kashi Darshan ಯಾತ್ರೆಯ ಪೂರ್ಣವಾದ ವಿವರ, ಆನ್ಲೈನ್ ಅಲ್ಲಿ Kashi Darshan ಯಾತ್ರೆಯ ಬುಕ್ ಮಾಡೋದು ಹೇಗೆ ಅಂತ ನೋಡೋಣ.
ನಮಸ್ಕಾರ ಸ್ನೇಹಿತರೆ, Tech Gubbi YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
IRCTC tourism website ಅಲ್ಲಿ ಪೂರ್ಣವಾದ ವಿವರವಿದೆ. ವೆಬ್ಸೈಟ್ ನ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. Kashi Darshan 9 ದಿನಗಳ ಪ್ರವಾಸವಾಗಿರ್ತದೆ. Package code SZKBG22. ಈ ಪ್ರವಾಸವು 9 ದಿನಗಳ ಪ್ರವಾಸವಾಗಿರ್ತದೆ. Origin Bengaluru SMVT, Tumakuru, Birur junction, Davanagere, Haveri, Hubballi, Belgaum. ಪ್ರವಾಸ ಸ್ಥಳಗಳು ವಾರಣಾಸಿ, ಅಯೋಧ್ಯ, ಗಯಾ, ಪ್ರಯಾಗ್ರಾಜ್. ಪ್ರವಾಸದ ದಿನ 10/12/2024. ಪ್ರವಾಸದ ಪೂರ್ಣವಾದ ವಿವರವನ್ನ ನೋಡೋಣ. Kashi Darshan SZKBG22 9 ದಿನಗಳ ಪ್ರವಾಸ. ಪ್ರವಾಸಿ ಸ್ಥಳಗಳು ವಾರಣಾಸಿ, ಅಯೋಧ್ಯ, ಗಯಾ, ಪ್ರಯಾಗ್ರಾಜ್. ಕರ್ನಾಟಕ ಸರ್ಕಾರ ಮತ್ತು IRCTC association ಅಲ್ಲಿ ಕರ್ನಾಟಕ ಭಾರತ್ ಗೌರವ್ Kashi Darshan ಪ್ರವಾಸವನ್ನ ಆಯೋಜಿಸಲಾಗಿದೆ. Tour name Karnataka Bharat Gaurav Kashi Darshan. Duration 9 ದಿನಗಳು. ಪ್ರವಾಸದ ದಿನ 10/12/2024. ಟೂರ್ ಪ್ರೈಸ್ 22,500ಗಳು ಪ್ರತಿ ಯಾತ್ರಿಕರಿಗೆ. Special offer 7,500 subsidy by Government of Karnataka. ಈ ಪ್ರವಾಸಕ್ಕೆ ಕರ್ನಾಟಕ ಸರ್ಕಾರದ ವತಿಯಿಂದ 7,500 ರೂಪಾಯಿಗಳ ಸಬ್ಸಿಡಿನ ನೀಡಲಾಗ್ತಿದೆ. ಉಳಿದ ಮೊತ್ತವನ್ನ ಪ್ರವಾಸಿಗಳು ಭರಿಸಿ ಈ ಪ್ರವಾಸವನ್ನ ಕೈಗೊಳ್ಳಬಹುದು. ಈ ಪ್ರವಾಸದ ಪೂರ್ಣವಾದ ವೆಚ್ಚ 22,500 ರೂಪಾಯಿಗಳಾಗಿರ್ತದೆ. ಕರ್ನಾಟಕ ಸರ್ಕಾರದ ವತಿಯಿಂದ 7,500 ರೂಪಾಯಿ ಸಬ್ಸಿಡಿನ ನೀಡಲಾಗ್ತಿದೆ. ಉಳಿದ ಮೊತ್ತ 15,000 ರೂಪಾಯಿಗಳನ್ನ ಯಾತ್ರಿಗಳು ಭರಿಸಿ ಈ ಪ್ರವಾಸವನ್ನ ಕೈಗೊಳ್ಳಬಹುದು. ಟೂರ್ ಇಟನರಿ: ಬೆಂಗಳೂರಿಂದ ಹೊರಟು ವಾರಣಾಸಿ, ವಾರಣಾಸಿಯಿಂದ ಅಯೋಧ್ಯ, ಅಯೋಧ್ಯೆಯಿಂದ ಗಯಾ, ಗಯಾಯಿಂದ ಪ್ರಯಾಗ್ರಾಜ್, ಪ್ರಯಾಗ್ರಾಜ್ದಿಂದ ಬೆಂಗಳೂರಿಗೆ ಹಿಂತಿರುಗುವುದು. ಬೋರ್ಡಿಂಗ್ ಪಾಯಿಂಟ್ಸ್, ರೈಲ್ ಹತ್ತುವ ಸ್ಥಳಗಳು. ಯಾತ್ರಿಗಳು ರೈಲ್ ಹತ್ತುವ ಸ್ಥಳಗಳು SMV Bengaluru, Tumakuru, Birur, Davanagere, Haveri, Hubballi, Belgaum. ಈ ಎಲ್ಲ ರೈಲ್ವೆ ನಿಲ್ದಾಣಗಳಿಂದ ಯಾತ್ರಿಗಳು ಈ ಪ್ರವಾಸಿ ರೈಲ್ಗೆ ಹತ್ತಬಹುದು. Destinations and visits covered: Varanasi. ವಾರಣಾಸಿಯಲ್ಲಿ Tulsi Manasa temple, Sankat Mochana Hanuma temple, Kashi Vishwanatha temple and Ganga Aarti. Ganga Aarti is subject to feasibility based on water level.
Ayodhya Rama Janmabhoomi temple, Prayagraj Hanuman temple, holy bath in Ganga ಈ ಎಲ್ಲ ಪ್ರವಾಸಿ ಸ್ಥಳಗಳು ಈ ಪ್ರವಾಸಿ ಟೂರ್ ಅಲ್ಲಿ ಒಳಗೊಂಡಿದೆ. ಇಟಿನರಿಲಿ ಪ್ರವಾಸದ ದೈನಂದಿನ ಚಟುವಟಿಕೆಗಳನ್ನ ನೋಡಬಹುದು. ಬೆಂಗಳೂರಿನಿಂದ ಪ್ರವಾಸ ಆರಂಭಗೊಳ್ಳುತ್ತದೆ. ಆನ್ ಬೋರ್ಡಿಂಗ್ ಅಲ್ಲೇ ಯಾತ್ರಿಗಳಿಗೆ ಮಧ್ಯಾಹ್ನದ ಊಟ, ಸಂಜೆಯ ಟೀ, ರಾತ್ರಿಯ ಊಟವನ್ನ ನೀಡಲಾಗ್ತದೆ. ಡೇ 2 ಟ್ರೈನ್ ಜರ್ನಿ. ಬೆಳಗಿನ ಟೀ, ತಿಂಡಿ, ಮಧ್ಯಾಹ್ನದ ಊಟ, ಸಂಜೆಯ ಟೀ, ರಾತ್ರಿಯ ಊಟವನ್ನ ರೈಲಿನಲ್ಲೇ ನೀಡಲಾಗ್ತದೆ. ಡೇ 3 ವಾರಣಾಸಿ. ಬೆಳಗಿನ ಟೀ, ತಿಂಡಿ ಮತ್ತು ಮಧ್ಯಾಹ್ನದ ಊಟವನ್ನ ರೈಲಿನಲ್ಲಿ ನೀಡಲಾಗ್ತದೆ. ವಾರಣಾಸಿಯಲ್ಲಿ ಮೂರನೇ ದಿನದ ಸ್ಟೇ ಇರ್ತದೆ. ಡೇ 4 ವಾರಣಾಸಿ. ಬೆಳಗಿನ ತಿಂಡಿ, ಬೆಳಗಿನ ತಿಂಡಿಯ ನಂತರ ತುಳಸಿ ಮಂದಿರ ಮತ್ತು ಸಂಕಟ್ ಮೋಚನ ಹನುಮ ಟೆಂಪಲ್ ಭೇಟಿ, ಮಧ್ಯಾಹ್ನದ ಊಟದ ನಂತರ ಕಾಶಿ ವಿಶ್ವನಾಥ ಟೆಂಪಲ್ ಮತ್ತು ಗಂಗಾಸ್ಥಾನ, ರಾತ್ರಿಯ ಊಟ ಮತ್ತು ವಾರಣಾಸಿಯಲ್ಲಿ ನಾಲ್ಕನೇ ದಿನ ಸ್ಟೇ ಇರ್ತದೆ. ಡೇ 5 ಅಯೋಧ್ಯ. ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟವನ್ನ ರೈಲಿನಲ್ಲಿ ನೀಡಲಾಗ್ತದೆ. ಮಧ್ಯಾಹ್ನ ಅಯೋಧ್ಯನ ರೈಲು ತಲುಪುತ್ತದೆ. ರಾಮ ಜನ್ಮಭೂಮಿ ಹನುಮಾನ್ ಗರಿ ಅಟ್ ಅಯೋಧ್ಯ. ರಾಮ ಜನ್ಮಭೂಮಿ ಮತ್ತು ಹನುಮಾನ್ ಗರಿಯ ಭೇಟಿ. ಡೇ 6 ಗಯಾ. ಬೆಳಗಿನ ತಿಂಡಿಯ ನಂತರ ವಿಷ್ಣುಪದ ಟೆಂಪಲ್ ಭೇಟಿ, ಮಧ್ಯಾಹ್ನದ ಊಟದ ನಂತರ ಮಹಾಬೋಧಿ ಟೆಂಪಲ್ ಬೋಧ್ ಗಯಾ ಭೇಟಿ, ಗಯಾದಲ್ಲೇ ಸ್ಟೇ ಇರ್ತದೆ. ಡೇ 7 ಪ್ರಯಾಗ್ರಾಜ್ ಹನುಮಾನ್ ಟೆಂಪಲ್ ಭೇಟಿ, ಗಂಗಾ ಸ್ನಾನ, ಮಧ್ಯಾಹ್ನದ ಊಟ, ಸಂಜೆ ಟೀ, ರಾತ್ರಿಯ ಊಟವನ್ನ ರೈಲಿನಲ್ಲಿ ನೀಡಲಾಗ್ತದೆ. ಡೇ 8 ಟ್ರೈನ್ ಜರ್ನಿ ಆಗಿರ್ತದೆ. ಬೆಳಗಿನ ಟೀ, ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ಸಂಜೆ ಟೀ, ರಾತ್ರಿಯ ಊಟವನ್ನ ರೈಲಿನಲ್ಲೇ ನೀಡಲಾಗ್ತದೆ. ಡೇ 9 ಬೆಂಗಳೂರು. ಬೆಳಗಿನ ಟೀ, ತಿಂಡಿ, ಮಧ್ಯಾಹ್ನದ ಊಟ ರೈಲಿನಲ್ಲೇ ನೀಡಲಾಗ್ತದೆ. ಡೇ 9 ಬೆಂಗಳೂರಿನಲ್ಲಿ ಪ್ರವಾಸ ಅಂತ್ಯಗೊಳ್ಳುತ್ತದೆ. ಪ್ರವಾಸದ 9 ದಿನಗಳ ದೈನಂದಿನ ಚಟುವಟಿಕೆಗಳು. ಈ ಪ್ರವಾಸದಲ್ಲಿ ಯಾವೆಲ್ಲ ಸೌಲಭ್ಯಗಳು ಒಳಗೊಂಡಿದೆ, ಯಾವೆಲ್ಲ ಸೌಲಭ್ಯಗಳು ಒಳಗೊಂಡಿಲ್ಲ ನೋಡಬಹುದು. Package inclusions: train journey by Bharat Gaurav special tourist train in a 3 AC class. ಈ ಪ್ರವಾಸವು ಟೂರಿಸ್ಟ್ ಟ್ರೈನ್ 3 AC class ನ ಪ್ರವಾಸವಾಗಿರ್ತದೆ. Night stays will be provided in a hotels in a non AC rooms on twin, triple sharing. Wash and changes as per itinerary in a hotels in a non AC rooms. All meals veg only. ಎಲ್ಲ ಆಹಾರ ಸಸ್ಯಾಹಾರಿ ಆಹಾರವನ್ನ ಈ ಪ್ರವಾಸದಲ್ಲಿ ನೀಡಲಾಗ್ತದೆ. All transfers and sightseeing by non AC buses, travel insurance for the passengers, security on train and other applicable taxes. Package exclusions: ಯಾವೆಲ್ಲ ಸೌಲಭ್ಯಗಳು ಒಳಗೊಂಡಿಲ್ಲ ನೋಡಬಹುದು. Boating, adventure sports, etcetera. Meals are preset and a choice of menu is not available. Any room service will be chargeable. Cost of sightseeing, entrance and local guides, etcetera not included in the itinerary. All kinds of tips to drivers, waiters, guides, representative, fuel surcharge, etcetera. Any expenses of personal nature such as laundry expenses, wines, mineral water, food and drinks not in the regular menus provided by us. Anything not included in the inclusions. ಯಾವೆಲ್ಲ ಸೌಲಭ್ಯಗಳು ಒಳಗೊಂಡಿದೆ, ಯಾವೆಲ್ಲ ಸೌಲಭ್ಯಗಳು ಒಳಗೊಂಡಿಲ್ಲ ನೋಡಬಹುದು. ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನೋಡಬಹುದು ಇಲ್ಲಿ. ಕ್ಯಾನ್ಸಲೇಷನ್ ಪಾಲಿಸಿ. ಈ ಪ್ರವಾಸವನ್ನ ಬುಕ್ ಮಾಡುವ ಮೊದಲು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನ ದಯವಿಟ್ಟು ಪೂರ್ಣವಾಗಿ ಓದಿ ವಿವರವನ್ನ ಪಡೆದ ನಂತರ ಈ ಪ್ರವಾಸವನ್ನ ಬುಕ್ ಮಾಡಿ. IRCTC tourism website ಅಲ್ಲಿ ಪೂರ್ಣವಾದ ವಿವರವಿದೆ. ದಯವಿಟ್ಟು ವೆಬ್ಸೈಟ್ ಗೆ ಭೇಟಿ ಕೊಟ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಮತ್ತು ಇತರ ವಿವರಗಳನ್ನ ಓದಿದ ನಂತರ ಪ್ರವಾಸವನ್ನ ಬುಕ್ ಮಾಡಿ. ಕಾಂಟ್ಯಾಕ್ಟ್ ಫಾರ್ ಬುಕಿಂಗ್: ಈ ಪ್ರವಾಸದ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಈ ಯಾತ್ರಾ ಪ್ರವಾಸವನ್ನ ಬುಕ್ ಮಾಡಲು Regional Office Bengaluru, Tourist Information and Facilitation Centre Bengaluru, Tourist Information and Facilitation Centre Mysuru, Tourist Information and Facilitation Centre Hubballi, ಈ ಎಲ್ಲ ಆಫೀಸ್ಗಳಲ್ಲಿ ಭೇಟಿ ಕೊಟ್ಟು ಮಾಹಿತಿ ಪಡೆದ ನಂತರ ಪ್ರವಾಸವನ್ನ ಬುಕ್ ಮಾಡಬಹುದು. ಈ ಪ್ರವಾಸವು Kashi Darshan 9 ದಿನಗಳ ಟೂರಿಸ್ಟ್ ಟ್ರೈನ್ ಪ್ರವಾಸವಾಗಿರ್ತದೆ. 15,000 ರೂಪಾಯಿಗಳ ಪ್ರತಿ ಯಾತ್ರಿಕರಿಗೆ ಮೊತ್ತವಿರ್ತದೆ. ಯಾತ್ರಿಗಳು ಮೊತ್ತವನ್ನ ಭರಿಸಿ ಈ ಪ್ರವಾಸವನ್ನ ಕೈಗೊಳ್ಳಬಹುದು. ಬುಕ್ ಮಾಡೋದು ಹೇಗೆ ಅಂತ ನೋಡೋಣ. Package booking, tour starting date, date ನ ಸೆಲೆಕ್ಟ್ ಮಾಡಿ. ಬೋರ್ಡಿಂಗ್ ಸ್ಟೇಷನ್, ಯಾತ್ರಿಗಳು ರೈಲ್ ಹತ್ತುವ ಸ್ಥಳವನ್ನ ಸೆಲೆಕ್ಟ್ ಮಾಡಿ. ಡ್ಯೂರೇಷನ್ 9 ದಿನಗಳು. ಡಿ ಬೋರ್ಡಿಂಗ್ ಸ್ಟೇಷನ್, ಯಾತ್ರಿಗಳು ರೈಲ್ ಇಳಿಯುವ ಸ್ಥಳವನ್ನ ಸೆಲೆಕ್ಟ್ ಮಾಡಿ. Available categories: comfort 3 AC rooms, occupancy rates are per person, occupancy adult 22,500, child 5ರಿಂದ 11 ವರ್ಷ 22,500. ಈ ಪ್ರವಾಸವು 22,500 ರೂಪಾಯಿ ಆಗಿರ್ತದೆ. ಕರ್ನಾಟಕ ಸರ್ಕಾರದ ವತಿಯಿಂದ 7,500 ರೂಪಾಯಿನ ಯಾತ್ರಿಗಳಿಗೆ ಸಬ್ಸಿಡಿನ ನೀಡಲಾಗ್ತಿದೆ. ಉಳಿದ ಮೊತ್ತ 15,000 ರೂಪಾಯಿಗಳನ್ನ ಯಾತ್ರಿಕರು ಭರಿಸಿ ಈ ಪ್ರವಾಸವನ್ನ ಬುಕ್ ಮಾಡಿ ಪ್ರವಾಸವನ್ನ ಕೈಗೊಳ್ಳಬಹುದು. ನಂಬರ್ ಆಫ್ ಪರ್ಸನ್ಸ್, ಪರ್ಸನ್ ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಕಂಟಿನ್ಯೂ ಅಂತಿದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ನ ಎಂಟರ್ ಮಾಡಿ, ಲಾಗಿನ್ ಮಾಡಿ, ಪ್ರವಾಸವನ್ನ ಬುಕ್ ಮಾಡಿ ಯಾತ್ರಿಗಳು ಈ ಪ್ರವಾಸವನ್ನ ಕೈಗೊಳ್ಳಬಹುದು. ನೋಡಿದ್ರ ಸ್ನೇಹಿತರೆ, Kashi Darshan 9 ದಿನಗಳ ಪ್ರವಾಸದ ವಿವರ ಯಾತ್ರಿಗಳು ಆನ್ಲೈನ್ ಬುಕ್ ಮಾಡೋದಕ್ಕೆ ಅಂತ ನೋಡಿದ್ರಿ. ಯಾತ್ರಿಗಳು ರಿಯಾಯಿತಿ ದರದಲ್ಲಿ ವಾರಣಾಸಿ, ಗಯಾ, ಅಯೋಧ್ಯ, ಪ್ರಯಾಗ್ರಾಜ್ ಪ್ರವಾಸವನ್ನ ರಿಯಾಯಿತಿ ದರದಲ್ಲಿ ಯಾತ್ರೆ ಕೈಗೊಳ್ಳಬಹುದು. ಧನ್ಯವಾದಗಳು ಸ್ನೇಹಿತರೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋಣ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸೋಷಿಯಲ್ ಮೀಡಿಯಾ ಪೇಜಸ್ ಗಳಂತ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು Twitter page ನ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.